ಹಾಯ್, ಹಲೋ, ನಮಸ್ತೆ. Karavali kitchen and vlog YouTube ಚಾನಲ್ಗೆ ಮಾತ್ರೆಗಳ ಸ್ವಾಗತ. ಇನಿ ಸಂಡೇ ವ್ಲಾಗ್. ಗಂಟೆ ತಾತನ್ ಗೊತ್ತಿನಿ, ಕಾಲ್ ಕಮ್ಮಿ ಎನ್ಮ ಒಂದು ಬತ್ತಂಡು ಒಳ್ಳೆ. ಸೊ ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ, ಕಾರಣ ಉಂಡು. ಸೊ ಇತ್ತೆ ಲೇಟ್ ಮಲ್ಪರೆ ಕಾರಣ ಪನ್ಪೇನ್ ಕಿಚನ್ ರೂಮ್ ಕಿಚನ್ ರೂಮ್ ಪೋಯಿ. ಸೊ ಇನಿ ಎಂಕ್ಲೆಗ್ ಸ್ಪೆಷಲ್ ಏನಾಗುತ್ತುಂಡು, ಚಿಕನ್ ಚಿಲ್ಲಿ ರೆಸಿಪಿ ಮಲ್ಪೊಡು ಭಾರಿ ಆಸೆ ಎಂಕ್. ಅಂಚದ್ ನೆರ್ದು ಪೋಯಿರ ಹಸ್ಬೆಂಡ್ ಯಾನ್ ಅರ್ಧ ಕೆ ಜಿ ಪಂತೀನಿ ಚಿಲ್ಲಿ ಮಲ್ಪರೆ, ಈ ಒಂಜಿ ಕೆ ಜಿಲ ಮಲ್ತೊಂದುಲ್ಲಾನ ಪಂಡೆ. ಅಂಚಾದ್ ಒಂದು ಒಂದು ವರ್ಕ್ ಲಾಪುಜಿ ಮಾರ್ರೆ, ಎನ್ನ ಟ್ರೈ ಪೋಡೋದು ರೈಟ್ಲ ಗೊತ್ತುಜಿ. ಒಂದು ನಿಮಿಷ, ನಾನು ಸರಿ ಮಲ್ತಿಕ್ಕು. ಯಾರು ಪಂಡೇರು ಅರ್ಧ ಕೆ ಜಿದ ಯಾನ್ ಬಂದಿತ್ತೆ, ಅರ್ಧ ಕೆ ಜಿ ಕಣ್ಣಲ್ಲಿ ಅರ್ಧ ಕೆ ಜಿದ ಯಾನ್ ಚಿಲ್ಲಿ ಮಲ್ಪೆ ಪಂದ್. ಸೊ ಅವ್ರು ಒಂಜಿ ಕೆ ಜಿ ಪತ್ತೊಂದು ಬತ್ತೇರು. ಒಂಜಿ ಕೆ ಜಿ ತೂಪೆ ಮಾಸ ಹೆಜ್ಜಿದು, ಮಾಸ ರಡ್ಡು ಮೂಜಿ ಇಪ್ಪುನು, ಪೂರ ಎಲು ಇಪ್ಪುನು. ಐನ್ ಆ್ಯಕ್ಚುಲಿ ಚಿಲ್ಲಿ ಪಂಡ ಒಂದು ಮಾಸದ ಒಂದು ಬರೋಡತೆ. ಅಂಚ ಅದು ಮಾಸ ಒಯ್ಟ್ಲೆ ಜೈಕ್ ಯಾನ್ ಎಲುತೊಟ್ಟಿಗೆ ನಿತ್ತಂಡು. ಸೊ ಐನ್ ಒಟ್ಟಿಗೆ ಪಾಡಿ ಒಂಜಿ ಕೆ ಜಿದ ಮಲ್ಪುಗಂದು. ಇತ್ತೆ ಮೇರು ಎಂಕ್ಲೇನ್ ಯಾನ್ ಅತ್ತಿಗೆನೊಲ್ಲಿತ್ತೆ ದಾಯ ಗೊತ್ತನೆ ಏನಿತ ಇತ್ತೆ ಬ್ಲಾಗ್ ಸ್ಟಾರ್ಟ್ ಮಲ್ ಮಲ್ಪರೆ ಕಾರಣ ತೂಂದಿತ್ತಿನ ಒಂಜಿ ಪರ್ಸನ್ ಆರ್ ಎಕ್ಸ್ಪೈರ್ ಆಯೆರ್ ಪಂಡ ನಿಕ್ಲೆ ಗೊತ್ತಿಪ್ಪು, ಕೋಡೆದ ನ್ಯೂಸ್ ಪೂರ ಇತ್ತಂಡು. ನಾಯಿ ಅಡ್ಡ ಬತ್ತದ ಒಂದು ಕಾರ್ ಪಲ್ಟಿ ಐನೆ ಒಂಜಿ ಸ್ಪಾಟ್ ಡೆ ಖಾಲಿ ಇತ್ತಿತ್ತಂಡು. ಸೊ ಆರ್ ಎಂಕ್ಲಲ್ಪದಾರ್. ಆ್ಯಕ್ಚುಲಿ ಯಾನ್ ಅರ್ನೊಟ್ಟಿಗೆ ಯಾನ್ ಒಂಜಿ ವರ್ಷ ವರ್ಕ್ ಮಲ್ದೆ ಕಾಸ್ಟ್ಯೂಮ್ಡ್. ಅಂಚಾದ್ ಎಂಕ್ ಕೋಡೆಲ ವ್ಲಾಗ್ ಮಲ್ಪರೆ ಮನಸ್ಸಿಜ್ಜಿ, ಇನಿಲ ಮಲ್ದಿಜ್ಜಿ. ಅಂಚಾದ್ ಇತ್ತೆ ಬಯ್ಯಗೆ ಎಲ್ಲ ಪಾಡೋಡತೆ, ಡಿಲೇ ಮಲ್ಪರೆ ಆಪುಜಿ. ಅಂಚಾದ್ ಎಲ್ಲೆಗೋಸ್ಕರ ಯಾನಿನಿ ಬಯ್ಯಾಗ್ ವ್ಲಾಗ್ ಮಲ್ತೊಂದುಲ್ಲೆ. ಯಾರೇನು ಚರ್ಚಿಡ್ ಅರ್ನ ದರ್ಶನ ಇತ್ತಂಡು. ಸೊ ಅಂಚಾದ್ ಅಡೆಗ್ ಪೋದು ಯಾನ್ಲ ಹೇಮಕ್ಕಲ ಇತ್ತ ಪೋದು ಮೀದ್ ಬೊಕ್ಕ ಯಾನ್ ಮೂಲು ಉಂತುಂಡ ಎಂಕ್ ಮಂಡೆ ಉಂದು ಆಪುಂಡು ಒರ್ತಿ ಅತೆ. ಅಂಚಾದ್ ಅತ್ತಿಗೆ ನಡೆ ಪೋಯಿನಿ. ಅತ್ತಿಗೆ ನಡೆ ಪರ್ದು ಇತ್ತೆ ಎಂಕುಲು ಇಲ್ಲ ಬತ್ತಿನ ಹತ್ರ ಕುಲ್ಲಿ ಇತ್ತೆ ಇಲ್ಲಾಗ ಬತ್ತಿನ ಹತ್ರ ಹ್ಞೂ ಇತ್ತೆ ಇಲ್ಲಾಗ ಬತ್ತಿನ ಹತ್ರ. ಅಂಚಾದ್ ಅವೇ ಆರು ಚಿಲ್ಲಿದ ವಿಷಯಗ್ ಆತು ಒಂಜಿ ಕೆ ಜಿ ಪಾಡ್ದನ ಪಂಡೇರು. ಅಂಚಾದ್ ನೆರ್ದಿತ್ತೆ ಗಡ್ಡೆ ದೆಪ್ಪೆರೆ ಪೋಯೆರ್. ನಾನಿತ್ತೆ ಬನ್ನಾಗ ಒಂಚೂರು ಪಂಡ ತುಲೆ ಆರು ಪನ್ಪಿನಿ ಒಂಜಿ ಕೆ ಜಿ ಅವು ಎಡ್ಡೆ ಆಪುಜಿ ಮಲ್ತಂಡ ಎಂದು ಒಂದು ಪೂರ ಪೀಸ್ ದೀತೊಲಿ, ಬಟ್ ಪೂರ ಎಲುತ್ತನೆ ಉಪ್ಪುಂಡು, ಎಲುತ್ತನೆ ಪೀಸ್. ಯಾನ ಐನ್ ಎಂಚ ದೀಪಿನಿ ಬಲ್ಲೆ, ಉಂದು ಪೂರ ಎಲುತ್ತ ಪೀಸ್ ಫುಲ್ಲು ಎಲು ಮಾಸತ್ತು ಮಾಸದ ಲೆಕ್ಕದ ಒಂಜಿ ಮೂಜಿ ನಾಲ್ ಪೀಸ್ ಇತ್ತೀನಿ. ಐನ್ ಉಂದು ಮಲ್ತಂಡ ನಾಲ್ ಪೀಸನ್ ಚಿಲ್ಲಿ ಮಲ್ಪರೆ ಆಪುಂಡ. ಇದಕ್ಕೋಸ್ಕರ ಯಾನ್ ಉಪ್ಪಡು ಒಂಚೂರು ಚೂಚೂರು ಐಟಮ್ ಗೆತ್ತು ದೀದ್ ಬೊಕ್ಕ ಎಲ್ಲೆಗ್ ಕಬಾಬುಗೆ ದೀವೊಡು. ಆಪ್ಷನ್ ಇಜ್ಜಿ, ದಾಲಿಜ್ಜಿ. ಓಕೆ, ಯಾನ್ ಬೊಕ ಇತ್ತೆ ನನ್ನ ನೀರುಳ್ಳಿ ಐಕ್ ಚಿಲ್ಲಿಗ್ ಮ್ಯಾರಿನೇಷನ್ ಮಲ್ತ್ ದೀತೆ, ಈ ಕಡೆ ದೀದ್ ಪೋತೆ. ಬಟ್ ಇತ್ತೆ ಐಕ ಕ್ಯಾಪ್ಸಿಕಮ್ ಅವು ಪೂರ ಮೂರೊಡತೆ ಅಂಚಾದ್. ಓಕೆ, ಯಾನ್ ಇತ್ತೆ ಫಸ್ಟ್ ಉಂದು ಮಲ್ಪುಗ ಏನೇ ಚಿಲ್ಲಿ ಗೆತಿಕ ಕೆಲವುದ ಮಾತ್ರ ಈ ಪೀಸ್ನ ಯಾನ್ ಏನ್ ಅಲ್ಪ ಪನ್ಕ ನೆಂದು ಪೂರ ಮಲ್ಲ ಮಲ್ಲ ಪೀಸ್ ನೇ ಕಟ್ ಮಲ್ಪರ ಆಪುನ ನೇನು ಪೂರ.
ಇದು.
ಹ್ಞೂ ಆಪುಜಿ ಬಂಗಾರ, ಕಟ್ ಮಲ್ಪೆರ್ ನೀ.
ಒಂದು ಪಕ್ಕಡ್.
ಪೋಕ್ಕಡೆ ಅಂಚ ಯಾನ್ ಮಾಸ ಎತ್ತಿನ ತುಲೆ ಎಲ್ಲಿ ಕಟ್ ಮಲ್ದೆ.
ಮುಂದು.
ಹ್ಞೂ.
ಒಂದು.
ಮಲ್ಲ ಮಲ್ಲ ಪೀಸ್ ಮೇ ಉಪ್ಪಡು ಕಬಾಬ್ ತಿನ್ ಮಲ್ಪುಗ. ಒಂತೆ ಪೀಸ ಅಂದ ಕಬಾಬ್ ಮಲ್ಪುಗನಾ?
ಓಕೆ, ಎಲುಕು ಒಂದು ಪಡ್.
ಎಲುಕು.
ಎಲುಕು ಕಬಾಬು.
ಎಲುಕು ಕಬಾಬ್ ಉಪ್ಪಡಾ?
ಹ್ಮ್.
ಮತ್ತೆಂತ ಕಬಾಬುಗೆ ಮೀತು ಯಾವ್ದ?
ನೀರು ಚೌಲಿ.
ಚೌಲಿಯಾ?
ಹ್ಮ್.
ಬೆಚ್ಚುಂಡು ಪರು. ಓಕೆ, ಒಂದು ತುಲೆ ಪೂರ ಇಲ್ಲೂ ಏಪು ನಾನು ಈತೆ ಒರೀನಿ ನೆಟ್ ದಾದ ನೇನು ಇಲ್ಲಿ ದೀಪಿನಿ ಈತೆ. ಓಕೆ, ನನ್ನ ನನ್ನ ರಪ್ಪ ಕಾಯ್ಪುಗ. ಓಕೆ, ಕಬಾಬ್ ಕಾಯ್ಪುಗ. ಇತ್ತೆಂಕಲ ಬಾರಿ ಬಂಗಡುಂಡು ಗ್ಯಾಸ್ ಇನಿಯ ಎಲ್ಲೆದ ಎಲ್ಲೆನಾ ಪಂದುಂಡು. ಇತ್ತು ಚಿಲ್ಲಿ ಕಾಯ್ತಿನೇಟ ಬತ್ತು ದಯಾವು.
ಚಿಲ್ಲಿ ಕಾಯ್ಪುನ.
ಹ್ಞೂ ಬರುವ ಯಾವಡ ಯಾವ. ಓಕೆ, ಎಣ್ಣೆ ಬೆಚ್ಚ ದೀತೆ ನನ್ನ ಐತೆ ಬುಡೋಡು. ಈತೆ ಯಾವುದು ತೋಜು ನೆಂಕ್ ಚಿಲ್ಲಿಗ್ ಯಾವ ಗಂಜಿ ಮಲ್ದೆ ಯಾನ ತುಕ ಯಾಂಡವೇನ ಕಬಾಬ್ ಎಲ್ಲ ದೀಕ ಪಂಡ ಎಲ್ಲೆ ಸೋಮವಾರ. ಬಟ್ ನನ್ನ ಐತೆ ಚೌತಿ ಬತ್ತನತೆ, ನನ್ನ ಗೌರಿ ಪೂಜೆ ಅವೆಕ್ ವೆಜ್ ಅತೆ. ಸೊ ಅಂಚಾದ್ ತೂವೊಡು ಏನಂದ್ ಮೇರೊಂಜಿ ಕೇನೆರ್ಲ ಅಲೆ ಇತ್ತಿನೆಲ್ಲ ಕೊಂದು ಪೋಯಿರಿ. ಯಾನ್ ಪಂಡೆ ಆ ಸುಮಾರು ಬೇಲೆಂಡು ಇತ್ತೆ ನನ್ನ ಐನ್ ಚಿಲ್ಲಿ ಕಟ್ ಮಲ್ಪೊಡು, ಕ್ಯಾಪ್ಸಿಕಮ್ ನೀರುಳ್ಳಿ ಪೂರ ಮೂರೋಡು, ಎಲ್ಲಂಜೆ ಬೋಲೆ ಮಂಗಳಾರ ಬೋಲೆ ಅಂದ್ ಕೇನುಂಡಕ್ಕೆ ಬಿಕ್ ಪೂರ ಗಡ್ಡ ಬೊಲ್ದು ಬೊಲ್ದು ಆತನ್ಗೆ. ಅಂಚದ ಗೆಪ್ಪೆರ ಬೇರ್ ನಾಚಿಗೆ ಆಪುಂಗೆ ಕನ್ನಡ ತುನ್ನಾಗ. ಯಾನೇ ಗಡ್ ಬಂಡೆ ಆರೆ ಏನ ಗೊತ್ತುಂಡು, ಯಾನ್ ಪಂತೆ ಈರ್ ಗಡ್ಡ ದೆಪ್ಪುನಂಡ ಆಜಿ ಗಂಟೆ ಪೂಲೆ, ಅವು ಏಳು ಗಂಟೆ ಮಸ್ತ್ ಜ ರಶ್ ಇಪ್ಪುಂಡು ಗಡ್ಡ ದಪ್ಪಗ. ಬೊಕ್ಕ ನಮ್ಮ ಪೋಯ್ಲಕ್ಕನೆ ನಮಕ್ ಏರ್ಲ ಗಡ್ಡ ದೆಪ್ಪುಜಿರ್ ಪಂಡ ಪೋಯ್ಲಕ್ಕನೆ ಪಂಡ ಕಸ್ಟಮರ್ ಇತ್ತಂಡ ಎದುರು ಮುಕ್ಲಗ್ ಬೊಕ್ಕ ಪೋಯಿನಕ್ಲ ಗೆಪ್ಪುವೆರ್, ಫಸ್ಟ್ ಫಸ್ಟ್ ಬತ್ತಿನಕ್ಲ ಗೆಪ್ಪುವೆರ್. ಅಂಚ ಮೇರ್ ಅಂಚೆನೆ ಏಲರ ಆನಾಗನೆ ಮೇರೆಗ್ ಪುರ್ಸೊತ್ತು ಗಡ್ಡ ಗಡ್ಡದ ನೆನಪಾಪಿನಿ ಏಲರ ಆನಾಗ ಮಂಡೆ ಬೆಚ್ಚಾಪು. ಹಾಂ ಹಾಂ ಎಲ್ಲ ಮಂಗಳಾರ.
ಏಪಯ್ಯ ಎಲ್ಲ ಸೋಮವಾರ ಮಾರಾಯ ಈ ವಾಹನ ಕಟ್ಟೋನು. ಓಕೆ, ಕೋಡೆದ ಇನ್ಸಿಡೆಂಟ್ ನೋಡುತ್ತೆ, ಮಸ್ತ್ ಬೇಜಾರು. ಯಂಗ್ ತರ್ಟಿ ಫೈವ್ ಇಯರ್ಸ್ ಆಯ್ನಿ. ಸೊ ಅವೇನು ಮದಪೆರೆ ಸಾಧ್ಯ ಇಜ್ಜಿ. ದಾಯೆ ಪಂಡ ಎಂಕ್ಲೆಗೆ ಇತ್ತು ತೂತಿನಕ್ಲೆಗ್ ಇಂಚ ಆಂಡ ಶ ಮದಿಮೆ ಆದ್ ಬೊಡೆದಿಗ್ ಮದಿಮೆ ಆದ್ ಆಜಿ ತಿಂಗೊಲು ಆಯಿನಿ. ಅಂಚ ಅಪ್ಪೆ ಮಗೆ ಏತ್ ಫೀಲ್ ಆವು. ಶೆ ಅವು ಸತ್ಯ ಪನ್ಪಿನಿ, ದೇವೆರ್ ಅಕ್ಲೆನ ಒಂಜಿ ಫ್ಯಾಮಿಲಿಗ್ ಒಂಜಿ ಆ ಒಂಜಿ ನೋವು ಒಂಜಿ ಉಂದು ಮಲ್ಪುನ ಒಂಜಿ ಶಕ್ತಿ ಕೊರೊಡು. ಆ ಸಿಚುವೇಶನ್ ವಾ ನರಮಾನಿಗ್ಲ ಬರ್ರೆ ಬಲ್ಲಿ, ಆತ್ ಬೇಜಾರಾತುಂಡು ಕೋಡೆದ ಇನ್ನಿತ ಸಿಚುವೇಶನ್. ಶೆ ಬಾರಿ ಬೇಜಾರಾಂಡ್. ವೀಡಿಯೋ ಇತ್ತೆ ಮಾತೆಟ್ಲ ಉಂಡು, ಏನ್ ಆಯಿನಂದು ಗೊತ್ತುಜ್ಜಿ. ಆವೆ ಗಾಡಿ ಪಲ್ಟಿ ಆಂಡಂದು ಪನ್ಪೆರ್ ಆತೆ, ನಾಯಿ ಬರ್ತದಂದು. ಬೊಕ್ಕ ಈತ ಆಸ್ಪತ್ರೆದ ಸೀನ್ ಪೂರ ಏರೆಗ್ಲ ಗೊತ್ತುಜ್ಜಿ. ಬೊಕ್ಕ ನನ್ನತೆ ಎಲ್ಲ ಕರೆಕ್ಟ್ ಅದೇರ್ಲ ಪನ್ವೇರ್. ಮಂಡೆ ಬೆಚ್ಚ ಆಪುಂಡು ಏನನಾಗ ಪಂಡ ಎದುರು ತೂತಿನಕುಲತೆ ನಮಕ್ ಜಸ್ಟ್ ಇಂಚ ತೂಯಿನಕುಲೇ ಅಂಚಾನಗ ಇಲ್ಲಲ್ ಅಕ್ಲ ಪರಿಸ್ಥಿತಿ ಎಂಚೊಪ್ಪು. ಶೆ ಬಾರಿ ಬೇಜಾರಾಂಡ. ಹ್ಞೂ ಬೊಕ ಒರಿಯೇ ಮಗೆ ಒರ್ತಿ ಮಗಲ್ ಅಂಚ ಇಪ್ಪುನಾಗ ಮಸ್ತ್ ಕಷ್ಟ.
ಬೇಡ.
ಒಂಜಿ ಆ ನೋವುನು ಅನುಭವಿಸಿನಕ್ಲೆಗೆ ಗೊತ್ತು, ಏರೆಗ್ಲ ಅಂಚ ಆಯೆರೆ ಬಲ್ಲಿ. ಓಕೆ, ನಾನು ಆಯ್ತೆ ಅವು ಬುಡ್ಲೆ. ಅಂಕ್ ಕೋಡೆ ಇಡೀ ರಾತ್ರಿ ನಿದ್ರೆ ಬೈಜಿ, ಲೈಟ್ ಚಾಲು ಮಲ್ತಿಜಿ, ಇಡೀ ಲೈಟ್ ಚಾಲು ಮಲ್ತ್ ಜೀದಿನಿ. ಪಂಡ ತೂತಿನತೆ ಎದುರು ಅಂಚಾದ್, ಪಂಡ ಆರ್ ಎದುರು ಇತ್ತಿನಾರ್ ಅಂಚ. ಒಂದು ಬೆಚ್ಚ ಅಂಟ್ಲೆ ಕೈಪುಗ ಬಾ ಬಾ ಎಂಗ್ಲೊಂಜಿ ಕೈ ದೆಕ್ಕುನ ನೀರ್ಲ ಖಾಲಿ ಆಂಡ್. ಎಂಚವು ಖಾಲಿ ಆಯ್ನಿ? ಎಕಡ್ ನಿಕುಲು ಪೂರ ಉಮ್ಮಲ್ದಾರ ಅಂದತ, ಗಾಡಿ ತೆಗೆದು ಪೂರ ಖಾಲಿ ಮಲ್ದಾರ ಅಂದತ.
ಏನೇ? ಹಾ. ಹಾ.
ಶೇ
ನಾವೇನಂತ ಜಾಲ್ ಡೆಕೋರೇಟ್.
ಹಾಂ, ಪೂರ ಖಾಲಿ ಮಲ್ದಾರ.
ಗಾಲ್ ಬಾಕಿ.
ಹ್ಞೂ
ಬೊಕ ಮಾಟ್ಲರಿಗೆ.
ಹ್ಞೂ ಕ್ಯಾಪ್ಸಿಕಮ್ ಉಲಾಯಿ ಕಟ್ ಮಲ್ತು ತುಜ್ಪಾವೆ ಅವ ಉಂಟು. ಈ ಬನ್ನಿಕ್ ದಾದ ಬನ್ಯಾನ ಏನುಂಡು ಏನ ಬನ್ಯಾನಿಕ್ ಆಯ್ ಆಯನ ಬುರ್ದು ಬೇತೆ ಬಾಕಿದ ಅಧಿಕ ಪ್ರಸಂಗ ಪೂರ ಮಲ್ಪುವೆ.
ಗಹನ್ಗೆ ಎಲ್ಲ ರಡ್ಡೆ ಒಂಜಿ ಡಿಕ್ಟೇಷನ್ ಉಂಡು, ಎಲ್ಲ ಒಂಜಿ ಎಕ್ಸಾಮ್ ಉಂಡು, ಯೂನಿಟ್ ಟೆಸ್ಟ್. ಬಾಕಿದ ಐನ್ ಮಲ್ಪುಡ ನೇನ್ ಮಲ್ಪುಡ ಎಂದು ಪನ್ಪಿ ಬರೇರೆ ಆಯಡ ಬಂದು ಬರೆಪೆ ಅಂದ್ ಬಾಯ್ಡ್ ಬರ್ಪು ಜೈನ. ಬಾಯಿ ಸತ್ಯ ಬೆಚ್ಚ ಬುಡು ಕೋಡೆ ಕೈತು ಕೊಡ್ತೆ ಅನ್ಬಿಟ್ಟು ಪಂಡ ಎಂಕೆ ಬೇಜಾರಾತನ್ ಕೊಡ್ದು ಬೇರೆ ಟಚ್ ಒಯ್ದಂಡ ಆತ್ ಕೈತು ಕೊಡ್ತೆ. ಕೇನುಜೆ ಒಂಜಿ ಪನ್ನ ಕೇನುಜೆ ಅಂಚಾದೆ ಕೈತು ಕೊಡ್ತೀನಿ. ಓಕೆ, ಎಂಕೆ ಕಾಂಡೆ ಮುಟ್ಟ ಸಾರಿ ಕೇನೊಂತೆ ಎಂಕೆ ಆತ ಬೇಜಾರಾತನಿ ಅಂತ ಆಯ್ತು ಹಾಕದೆ ಬಂದೆ. ಪಂಡ ಆ ಸಿಚುವೇಶನ್ ಕೋಡೆ ಎಂಕ ಅವ್ಲ ಟೆನ್ಷನ್ ಅತ್ತೆ. ಬೊಕ ಮೇನಲ ಮ್ಯಾಥ್ಸ್ ಕಲ್ಪರೆ ಪಂಡೆ ಯಾನ್ ಕುಲ್ದಿನಿ. ಎಂಕ್ ಬೊಕ್ಕ ಮ್ಯಾಥ್ಸ್ಗ್ ಎಂಕೆ ಬರ್ಪುಜಿ. ಬೊಕ್ಕ ಎಂಕ್ ಏರೊಂದೇ ಪೋಪಿನಿ. ಒಂಜಿ ಸಲಿ ಪನ್ನೇನ ಅರ್ಥ ಮಲ್ತೊಂಜಿಂಡ ಬೊಕ್ಕ ಏರೊಂದೇ ಪೋಪಿನಿ. ಅಂಚ ಫುಲ್ಲು ಕೋಡೆ ಕೈತು ಕೈತು ಕೊಡ್ತೆ ಪೆಟ್ಟು. ಓಕೆ, ಒಂದು ಕಬಾಬ್ದ ಕಲರ್ಲ ಉಂದು ಕಲರ್ ಇಜ್ಜಿ ಐತ ಪೊಡಿತ ಬೊಲ್ದು ಬೊಲ್ದಾಂಡ್. ಓಕೆ, ಒಂದು ಗೆಪ್ಪುಗ. ಚಿಲ್ಲಿದ ಪೀಸ್ ಮಾತ್ರ ಮಲ್ಲ ಮಲ್ಲ ಆಂಡ್. ಕೆಲವು ಎಲುತ ಪೀಸ್ ಐಕೆ ಅಂಚನೆ ಪಾಡಿ ಅವೇನ ಕಟ್ ಮಲ್ಪರೆ ಆಪುಜಿ. ಉಂದು ಪೂರ ಮಾಸದ ಪೀಸ್, ಒಂದು ಪೂರ ಎಲಿಲ್ಯ. ಗಂಟೆ ಆತದ ಎಂಟು ಇಪ್ಪತ್ತು. ಒಂದು ಪೂರ ಕಾಯ್ತೆ ಯಾನ್. ಓ ಚಿಲ್ಲಿದ ಪೂರ ಕಾಯ್ತೆ. ಚಿಲ್ಲಿ ಕಾಯ್ತದ ಒಂದು ನಾಲ್ಕು ಪೀಸ್ ಕಬಾಬ್ಲ ಕಾಯ್ತೆ. ಹಸ್ಬೆಂಡ್ ಬರ್ತೀರಿ ಅಂಚಾದಿತ್ತೆ. ಕ್ಯಾಪ್ಸಿಕಮ್ ಪೂರ ಮೂ ಮೂರೋಡತ್ತೆ ಅಂಚದಿದೆ ಬರ್ತೀನಿ ನಾನು. ಮುಲ್ಪ ಕುಲ್ಲಿನಿ ಅಲ್ಪ ಇಡೀ ಉಂಡು. ಐಟ್ ಮೂರೇ ಇದೆ ಕೋಸ್ಕರ ಇದೇ ಬರ್ತೀನಿ.
ಪೂರಿ.
ಸ್ಕ್ವೇರ್ ಸ್ಕ್ವೇರ್ ಕಟ್ಟತ, ಸ್ಕ್ವೇರ್ ಸ್ಕ್ವೇರ್ ಕಟ್ಟತ ಇಂಚ ಏ ಇಂಚನೇತ ಆಂಡ ತೆತ್ತರ ತುಕ.
ಒಂದು ಗಂಟೆಗೆ ಒಂದು ಗಂಟೆ.
ಹಾ ಸೂಪರ್ ಹ್ಯಾಂಡ್ಸಮ್ ಯಾರ್ ಅತಗಾನ
ಹ್ಮ್ ಅಂದ್ ಬಣ್ಣಗ ಕೈ ತುಲಾರ.
ದುಲರ್ನ ಇಂಚ. ಓಕೆ, ಒಂದು ಏನ್ ಗೊತ್ತುಂಡು ನಿಕ್ಲ ಪಂಡ ಇತ್ತನೆ ಗಹನ್ ನ birthday ಇಲ್ಲ ಟ್ವೆಂಟಿ ಸಿಕ್ಸ್ಗೆ. ಸೊ ಆಯ್ ಮೊಲ್ಲ ಬಂತೆ, ನಾನು ಆಯನೊಂಜಿ ಮೊಲ್ಲ ಕೋರಿಕೆ ಪಂತೆ.
ಆಯ್ಗ ಮಲ್ಲ ಕೋರಿಕೆನೆ ಅದೇ ಆಯ್ನ ಏಜಿಗ ಮಲ್ಲ ಕೋರಿಕೆನೆ. ಬಟ್ ಎಂಕ್ಲೆಗ ಒಂಜಿ ಓಕೆ ನಡಪಾಗ ಪಂಡ್ ದಾದವ್ ಕೋರಿಕೆ ಪಂಡ ದಾದಗಾನ ಅಂದ ಏನ ಕೋರಿಕೆ ನಿನ್ನ ಮಲ್ಲ ಬೇಡಿಕೆ ದಿತ್ತತ್ ದಾದವ್?
ಬರ್ಡೇ. ಬೀಚ್.
<laughs> ಆಯ್ಗ ಬೀಚಿಗೆ ಬೋಡುದು ಭಾರಿ ಆಸೆ ಉಂಡು. ಬಟ್ ಟ್ವೆಂಟಿ ಸಿಕ್ಸ್ಗೆ ಆಯನ ಬರ್ಡೇ ಸೆಲೆಬ್ರೇಷನ್ ಮಲ್ಪರೆ ಆಪುಜಿ. ದಾಯೆ ಪಂಡ ಚೌತಿ ಅತೆ, ಗೌರಿ ಪೂಜೆ ಆನಿ. ಸೊ ಆನಿ ನಾನ್ ವೆಜ್ ತಿಂಡ್ರೆ ಆಪುಜಿ, ವೆಜ್ ಮಲ್ದಾನಿ ಚೌತಿ. ಸೊ ಆನಿಲ ಆಪುಜಿ ಮಲ್ಪರೆ ಟ್ವೆಂಟಿ ಸೆವೆನ್ಗೆ. ಟ್ವೆಂಟಿ ಏಯ್ಟ್ಗಂದು ಪಂತ ಅದಗಾನ ಟ್ವೆಂಟಿ ಏಯ್ಟ್ಗಂದು ಪೋಯಿ ಬೀಚ್ಗಂದು ಪಂತನು ತೂಡೆ ನನ್ಗೆ ಗೊತ್ತುಜ್ಜಿ.
ಹ್ಮ್.
ಗಹನ್ ಪನೊಂದುಲ್ಲೆ ಮಾತಿರಡಲ್ಲ ಎನ್ನ ಬರ್ಡೇ ಕ್ಯಾನ್ಸಲ್ ಆಂಡ್, ಎನ್ನ ಟ್ವೆಂಟಿ ಸಿಕ್ಸ್ಗೆ ಬರ್ಡೇ ಕ್ಯಾನ್ಸಲ್ ಆಂಡ್ ಪನೊಂದು ತಿರ್ಗೊಂದುಲ್ಲೆ ಆತಗಾನ.
ಹ್ಮ್.
ಓಕೆ, ಒಂದು ಬೆಳ್ಳುಳ್ಳಿ ಚೋಲ್ ದೆತ್ತದು ಇಂಚ ಮೂರೊಂದುಲ್ಲೆ. ಎಂಕ್ ಗೊತ್ತುಜ್ಜಿ, ಯಾನ್ ಫಸ್ಟ್ ಟೈಮ್ ಯಾನ್ ಮೂರನಿ ಚುಮ್ಮಿನ ಅವ್ಲು ಮಲ್ದನ್ನತೆ ಅಂಚದು ಐನ್ ಯೋಚನೆ ಮಲ್ತದು ಮಲ್ತೊಂದುಲ್ಲೆ. ಇಂಚೆನತ್ತ ಚಿಲ್ಲಿ ಮೂರ್ನು.
ಹ್ಮ್ ಹ್ಮ್ ಈ ರಾಂಗ್.
ಹ್ಞೂ ಎಂಚ
ರಾಂಗ್. ಕಿನ್ನೆ ಕಿನ್ನೆ ಪೀಸ್ ಅವು.
ಇಂಚ ಅವತ
ಬೊಪ್ಪಡ ಒನ್ ಕಂಚನ್.
ಹಾಂ, ಒಂಜಿ ನೀರುಳ್ಳಿ ಕನಗಾನ ಯಾವುದು ನೀರು ಯಾರು ಒಂಜಿ ನೀರುಳ್ಳಿ ಕಂತೆ ಯಾಯಿಜಿ. ಸೊ ಅಂಚ ಪಿರೊಂಜಿ ರಡ್ಡ್ ನೀರುಳ್ಳಿ ಪಾಡೊಂದುಲ್ಲೆ. ಚಿಲ್ಲಿಗೆ ನೀರುಳ್ಳಿ ಜಾಸ್ತಿ ಅನ್ನ ಲಾಯ್ಕ್ ಆಪುಂಡು ಅದಕ್ಕೋಸ್ಕರ ಒಂಜಿ ನೀರುಳ್ಳಿ ಪಾಡ್ದಿತ್ತೆ. ಯಾವತ್ತ ರಡ್ಡ್ ನೀರುಳ್ಳಿ ಪಾಡುವೆ, ಚಿಲ್ಲಿ ಎಡ್ಡೆ ಆಪುಂಡದ ನೀರುಳ್ಳಿ ಜಾಸ್ತಿ ಅಲ್ಲ. ಅಂಚಾದ್ ಯಾನ್ ಇತ್ತೆ ಪಿರೊಂಜಿ ಗಹಂಡ ನೀರುಳ್ಳಿ ಕನ್ಪಾಯೆ, ರಡ್ಡ್ ನೀರುಳ್ಳಿ ಪಾಡ್ಗ ಅಂದ್. ಓಕೆ ಅಲ್ವಾ ಗಹನ? ಎರಡು ನೀರುಳ್ಳಿ. ಓ ಕಣ್ಣು ಉರಿಯುಂಡು ಮಾರೆ. ನಾನು ಮೂರು ಅನ್ನ ನೀರುಳ್ಳಿ ತಾನೆ ಎನ್ಮರೆ ಎರಡು ಗಂಟೆ. ಓಕೆ, ಕ್ಯಾಪ್ಸಿಕಮ್ ಹಸ್ಬೆಂಡ್ ಮೂರೊಂದುಲ್ಲೆರ್ ಅರೆಗ್ ಸಪ್ರ ಸಪ್ರ ಅವಡಿಗೆ ಆತತ್ ಸಪ್ರ ಮಲ್ಪುಜೆರ್, ಆತತ್ ಸಪ್ರ ಮಲ್ಪುಜೆರ್.
ಬಿಸತಿ ಬಿಸತಿ.
ಬಿಸತಿ ಸೋಕುಂಡು ಯಾನ್ ಕಟ್ ಮಲ್ತ ಇರೆಗ್ ಆನಾಗ ಬಿಸತಿ ಎಲ್ಲಿಯನ ಆತ್ ಬುಡ್ಚಿ. ಹಾಂ ಉದ್ದೊದ್ದ ನಂಚನ ಇಂಚ ತುಲ ಕ್ಯಾಪ್ಸಿಕಮ್ ದುಲೈ ತುಲ ಇಂಚನ ಉಂಡು ಏನ ನಂದು ಇತ್ತನು ಇಂದ ಶಿ.
ಮುಚ್ಚಿದೋಡ ನೀರು.
ಹಾಂ ಬುಡ್ಚಿಯಾ ತಿನ್ನು ನೀರುಳ್ಳಿ ತಿನ್ನು ನೀರುಳ್ಳಿ ತಿನ್ನು ಎಡ್ಡೆ ಶೋಕುಂಡಾತ ನೀರುಳ್ಳಿ.
ನೀರು. ನೋಡಿ.
ಅಬ್ಬೋ ಬುಡ ಇವೆ.
ಗಾನ್ ಖುಷಿಯಾ? ಬರ್ಡೇ ಬತ್ತನತ ಖುಷಿಜ್ಜಾ ದಾನೆ?
ಕ್ಯಾನ್ಸಲ್.
ದಾನೆ ಕ್ಯಾನ್ಸಲ್?
Twenty eight.
Twenty ಏಯ್ಟಿಗಾ? ನಾನು ಪನ್ನೆ ಅಲ್ಲೇ ಅವಳು ಎರಡು ಒಂಜಿ ಟ್ವೆಂಟಿ ಸಿಕ್ಸ್ಗೆ ನಾನು ಏಪಲ ಟ್ವೆಂಟಿ ಏಯ್ಟಿಗೆ ಮಲ್ಪಕ ನಾನು ಬರ್ಡೇ ತಾನೆ?
ಇಂಕ್ ಒನ್.
ಹಾಂ.
ಒನ್.
ದಾನೆ ಒನ್?
ಇನ್ನು ನನ್ನ ಬರ್ಡೇ.
ವೆರಿ ಗುಡ್, ಐಫೆ ಕೊರು. ಒಂಜಿ ಎಡ್ಡೆ ಬರ್ತೀರ ಕೊರು. ಬರ್ಡೇ ಉಂಡು, ಬಟ್ ಗಮ್ಮತ್ತಿಜ್ಜಿ. ಓಕೆ ಅಂದ. ಓಕೆ, ಲಾಯ್ ಕಟ್ ಮಾಡ್ತೀರ ಮಾರೆ. ಯಾನೊಂಜಿ ಪೊಕ್ಕಡೆ ಚೊರ ಪೆಟ್ಟತ.
ಗೊತ್ತಾಗತ್ತ ಲಾಸ್ಟ್.
ಅತಗಾನ ಮಮ್ಮಿ ಚೊರ ಪೆಟ್ಟತ.
ಆತಿಂದ ಅಲಜ್ಜಿ.
ಹಾಂ.
ಆತಿಂದ ಅಲಜ್ಜಿ.
ಅಂದ ಅಂದಮ್ಮ ದಾಲೇಜ್.
ಮಮ್ಮಿ ನಂಗೆ
ಅಲ್ಲೋ ಬಲೆ ಮನ್ಪುಗ.
ಕಾಣದ.
ಮನ್ಪುಗ ಚಿಟ್ಟೋ ಒಂದು ಪೂರ ಗೆಪ್ಪೊಡು ಮುಲ್ಪ ನೀರುಳ್ಳಿದ ಚೋಲಿ ಪೂರ ಅವೀರೇಗ ಬಲೆ.
ಯಾನ್ ಮೀನು
ಹ್ಞೂ
ಬೆಂದೆಲ್ಲ ಬೆಚ್ಚ ಒಂಚೂರು.
ಯಾನ್ ಮಲ್ಪೆ ನಾಲ್ಕು ಪೀಸ್ ತಿನ್ನೇರಗೋಸ್ಕರ ಮಲ್ತೀನಿ ಕಬಾಬು, ಒಂದು ಲೆಗ್ ಪೀಸ್.
Wow, super.
ನಾ ಇದೇ ಬಾಲಾಜಿ ಅವರ ನಾ.
ಅಡ್ಡ ಬತ್ತ ಪೋಲೆ ಬನ್ನ ಬಂದು.
ಹ್ಞೂ ನಾ ಒಂದೊಂದು ಪೀಸ್ ಮಾತಾರೆ ಇಲ್ಲ ತಿನ್ನಿಯಾ? Take this. ಹ್ಞೂ
ಹಂಚಿದು.
ಬಚ್ಚ ಪಾಡ್ಯಾನ?
ಕಂಚುಂಡ ಲಾಯ್ಕ. ಹ್ಞೂ.
ಬಚ್ಚ ಪಾಡ್ಯ.
ಹ್ಞೂ ತಿನ್ಬೇ.
ಉಪ್ಪು ಚಪ್ಪೆ.
ಹಾಂ.
ಉಪ್ಪು ಚಪ್ಪೆ.
ಉಪ್ಪು ಖಾರ ಸೇರಿಸಬಾರದು ಒಂದು ಇತ್ತು ನೈಟು ಅಂಜನಪ್ಪ. ಹ್ಞೂ ಈ ಮೀನು ಬರ್ತಾರ ಚಿಲ್ಲಿ ಮಾಡ್ಕೊಡ.
ಇದು ಅನ್ಬೋದು. ಮಿತ್ತಿದ್ ಮಲ್ಲ ಪೀಸ್ ತಿತ್ತ ಚಿಲ್ಲಿ ಇದ್ದಿದ್ದು ಮಲ್ಲ ಪೀಸ್ ತಿಪ್ಪಿದ.
ಮಲ ಮಲ ಪೀಸ್ ಯಾರು ತಿಂತ? ಇದರಲ್ಲಿ ಪೀಸ್ ತಿನ್ನಿಸ್ತೀನಿ ನಾ. ನಾನು ಚಿಲ್ಲಿಗೆ ರೆಡಿ ಮಲ್ತೊಂದುಲ್ಲ ಮಲ್ತೊಂದುಲ್ಲೆ. ಕಬಾಬ್ದ ಎಣ್ಣೆ ಪಾಡುವೆನ?
ಹಾಂ, ಪಾಡು, ಒಂದು ಪಾಡು.
ಮುಜಿ ಕಬಾಬ್ದ ಎಣ್ಣೆ ಪಾಡು ಇತ್ತ ಕಾಯ್ತೀನಿ.
ಹ್ಞೂ.
ಯಾವ? ಓಕೆ, ಸುರು ಕ್ಲೀನ ಬಾಡ್ನಿ. ಬೆಳ್ಳುಳ್ಳಿಯಾ?
ನೀರುಳ್ಳಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ನೋ ಡೌಟ್. ಎಂಕ್ ಚಿಲ್ಲಿ ಕಮ್ಮಿ ಆಂಡ್, ಒಂದು ಐಟಮ್ ಜಾಸ್ತಿ ಆಂಡ ಗೊತ್ತಾ?
ಒಂದು ಕಮ್ಮಿ ಮಾಡಿ ಕ್ಯಾಪ್ಸಿಕಮ್ ಮಾತೆಲ್ಲ ಪಾಡೋಡು ಮುಚ್ಚಿ.
ಈಗ ನಾವು ಹಾಕ್ತಾ ಇದ್ದೀವಿ ಏನೋ?
ಬೆಳ್ಳುಳ್ಳಿ.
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 ಏ, ಶುಂಠಿ ಪಾಡಿರ್ತೀನಿ ಪಡ ಶುಂಠಿ ಬಚ್ಚದ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡು.
ಕುರ್ಚಿ ಪೇಸ್ಟ್ ಐಕ್ ಪಾಡ್ದೆ.
ಐಕ್ ಐಕ್ ಪಾಡ್ದು ಪ್ರಯೋಜನ ಇಜ್ಜಿ.
ಐಕ್ ಪಾಡ್ದೆ, ಐಕ್ ಪಾಡ್ರೆ ಇಜ್ಜಿಪ್ಪ. ಇಜ್ಜಿ ಇಜ್ಜಿ, ನೆಕ್ ಪಾಡ್ರೆ ಇಜ್ಜಿ. ಇಜ್ಜಪ್ಪ, ಪಾಡ್ರೆ ಇಜ್ಜಪ್ಪ. ಇಜ್ಜಿ ಇಜ್ಜಿ, ಶುಂಠಿ ಬೆಳ್ಳುಳ್ಳಿ ಪಾಸ್ ಪಾಸ್ ಪಾಡ್ರೆ. ಓಕೆ, ನೀರುಳ್ಳಿ. ಈರುಳ್ಳಿ ಇಲ್ಲ ಒಂಜೆ ಯಾವುದು?
ಏತ್ ಬೋಡು ಆತ್ ಪಾಡು, ಪೂರ ಪಾಡೋಡು.
ಹ್ಞೂ, ನಾನು ಒಂದೇ ಪುನಃ ಹಿಂದೆ ಯಾರು ಮಲ್ಪುನು ಪಾಡ್ಗ ಇನ್ನ.
ಅಂದು.
ಅಂದು. ಓಕೆ, ಇದನ್ನು ಫ್ರೈ ಮಾಡುವ ಚಂದ ಮಾಡಿ.
ಪಕ್ಕನೆ ವೇಸ್ಟ್ ಮಾಡ್ಬೋಣ.
ಅಂದೆ. ಇದು ಗೋಲ್ಡನ್ ಬ್ರೌನ್ ಬರೋಡ.
ಏರ್ ಏರ್ ಮಲ್ಪುನ ಏರ್ ಈ ಆತು.
ಹತ್ತ ಎಂಕ್ ಕರೆಕ್ಟ್ ನೆನಪಿಜ್ಜಿ ಮಾರ್ಯಾರ.
ಹಾಂ, ಬರೋಡು.
ಬರೋಡ ಬರೋಡು.
ಹಾಂ. ಹೋಟೆಲ್ ಎಂಚ ಮನ್ಪೇರ ಅಂಚೆನೆ ಮನ್ಪೇರ ಹೋಟೆಲ್ ಆತಲ್ಲ.
ಓಲು. ಹ್ಞೂ,
ಕರೆಕ್ಟ್ ಅದ ಮನ್ನ.
ಕರೆಕ್ಟ್ ಕರೆಕ್ಟ್
ಪಪ್ಪದಾಲ ಅನ್ಬುಜಾರ ಆನ್ಸರ್.
ಅಂದಿಯಾ.
ಏನ?
ಓಕೆ, ಕಾಯಿ ಮಿರ್ಚಿ ಪಾಡ್ದ.
ಆಲ್ಸಿ ಆಲೈಸಿ ಕಾಯಿ.
ಹಾಂ, ಅವು ಬೊಕ್ಕ ಆಯಿಲ್ ಜಾಸ್ತಿ ಪಾಡ ಬೊಕ್ಕ. ಏ, ಮೆಲ್ಲ ಮೇ ಎಣ್ಣೆದೈತೆ. ಕ್ಯಾಪ್ಸಿಕಮ್ ಪಾಡೋಡ.
ಹ್ಞೂ, ಪೂರ ಪಾಡೊಚ್ಚಿ.
ವರ್ಷ ಪೂರ
ಹ್ಞೂ.
ಪೂರ ಯಾವುಡು ಈ ತೂರಿನಿ ಗಾಲಿ.
ಪೂರ.
ಈ ಪೂರ ಪಾಡೊಚ್ಚಿ ಬಂದ ಪೂರ ಪಾಡಿಯ.
ಈ ತೂರಿನಿ ಗಾಲಿ.
ಅವನು ಬೊಕ್ಕ ಈತೆ ಊರಿಗೆ ಮಂಡ.
ಪೂರ ಖಾಲಿ.
ಏನು?
ಈರು ಕ್ಯಾಪ್ಸಿಕಮ್ ಪೂರ ತಿನ್ಬಾರತ.
ಒಂದು ತೆಂಕವು ತಿಂದ್ರೆ.
ಅಂಚತ್ತಿ ಇರೆಗ್ ಇಷ್ಟದ ಕ್ಯಾಪ್ಸಿಕಮ್ ನೀರುಳ್ಳಿ ಪೂರ ಆರು
ಆ ಪೀಸ್ ಪೂರ ಎಲ್ಲೆಲ್ಲ ಮಲ್ದುಜ ಚಿಕನ್ ಪಂತೆ ಚಿಲ್ಲಿಗೆ ಅಂಚ ಅಂತ.
ಅಂದ್ ಅವು ಎಲು ಇನ್ನ ಈ ಖಾಲಿ ಮಾಸದನೆ ಕನಾದು ವರ್ನ.
ಮಾಸದ ಕೊರ್ಪೇರಂಚೆ ಈ ನಮ್ಮ.
ಒಬ್ಬ ನೀರು ಖಾಲಿ, ನೀರು ಖಾಲಿ ಆಯ್ತು.
ಹೋಯ್ತಾ?
ಇಜ್ಜಿ ಬರ್ತದೆ ಪಾಡಿಯೆ.
ಬೈದ್ರೆ.
ಹಾಂ, ಬೈದನ್ ಬೈದನ್. ಇತ್ತೆ ನೆಕ್ಸ್ಟ್ ಪಾಡ್ದತ್ತ dark soya sauce, tomato sauce.
ಆಯ್ತಾ? ಹ್ಞೂ.
ಹಾ, ಪಾಡ್ಗ ಪಾಡ್ಗ.
ಓಕೆ, ಯಾನ್ ಮುಲ್ಪ ವಿನೆಗರ್ ಪಾಡ್ರಂಡ.
ಬೊಕ್ಕ ವೆನಿಗರ್. ಒಂಚೂರು ಪಾಡು.
ಒಂದು ಹಾಟ್ ಸ್ಪೈಸಿ ಚಿಲ್ಲಿ ಸಾಸ್.
ಯಾವ ಯಾವ ಜಾಸ್ತಿ ಉಂಟು. ಯಾವ ಯಾವ
ಮಾ
ಅವು ಚೂರು ಚೀಪೆ ಬರೋಡು ಅಯ್ಯೇ ಉಂತಮ್ಮ.
ನೆತ್ತೊಂದು ವಿಡಿಯೋ ದೆಪ್ಪುನ.
ಹಾಂ, ನೇ ಕಾರಣ ವಿಡಿಯೋ ದೆಪ್ಪು ನೀನಿ. ಏ, ಒಂದು ನೆಟ್ಟುಂಡು ಒಂದುಲ.
ಏನಾದ್ರು ಪ್ಲಾಸ್ಟಿಕ್ ಆಗಿ ತಿರ್ತಬೋದು.
ಸಾಸ್ ಸಾಸ್ ಉಂಡು.
Dark side.
Dark soya sauce.
ಕೈಟಿನ sauce.
ಹಾಂ.
ಕೈಟಿನ ಸಾಸ್.
ಐಟ್ ಪುಳಿ ಉಂಡು ನೆಟ್. ಯಾವ ಚೂರು ಗ್ರೀನ್ ಚಿಲ್ಲಿ ಸಾಸ್ ಪಾಡ್ಗ ನಾನು. ಚೂರು ಉಪ್ಪು ಕೊರು ಬಾಬಾ.
ಯಾನ್ ಮೂಲು
ಉಪ್ಪು ಉಪ್ಪು.
ಲಕ್ಕುನ್.
ಚೂರು ಪಾಡ್ಗ ನಾನು.
ಹ್ಞೂ.
ಗ್ರೀನ್ ಚಿಲ್ಲಿ ಸಾಸ್.
ಇದೆ.
ಬೊರ್ಚಾ?
ಟೊಮೆಟೊ ಸಾಸ್ ಇದೆಯಾ?
ಟೊಮೆಟೊ ಸಾಸ್ ಪಾಡ್ನದ.
ಚಿಲ್ಲಿ ಸಾಸ್ ಒಂದು ಬಂದ ಮಾರ್ರೆ.
ಚಿಲ್ಲಿ ಸಾಸ್ ಉಂಡು.
ಉಂಡು.
ಐಟ್ ಉಂಡು ಅವು.
ಅಮ್ಮ
ಒಂಚೂರು ಪಾಡು.
ನೆತ್ತು ದೀಪೆ.
ಗ್ರೀನ್ ಚಿಲ್ಲಿ ಆಯ್ತಾ?
ಹಾಂ.
ಒಂದು ಜೋರು ಶಿವ ಮಂಡೆ ಬೋಡು.
ಬೊಕ ಬೊಕ.
ಟೇಸ್ಟ್ ತುಕ. ಪುಲಿ ಪಾಡ್ದನ ಪಚಿತ್ತಿ ವಿನೆಗರ್ ಪಾಡ್ದನ. ಚೂರು ಖಾರ ಆಡು. ಗ್ರೀನ್ ಚಿಲ್ಲಿ ಪಾಡ್ದ. ಒಂಚೂರು ಗ್ರೀನ್ ಚಿಲ್ಲಿ ಸಾಸ್ ಪಾಡೊಂದುಲ್ಲ ನಾನು.
ಒಂದು ಫ್ರಿಜ್ ಹಿಡಿಯೋಣ ಸಾಸ್ ಪೂರ ಒಂದು.
ಹಾಂ, ಫ್ರಿಜ್ ಇದ್ದಿಲ್ಲ ಬಂಗಾರ ಗುಡ್. ಹಾಂ, ಹೆಂಗೆ ನೆನಪಾಗುದಿಲ್ಲ.
ಗ್ರೀನ್.
ಸೋಯಾ ಸಾಸ್ ಪಾಡೋಡ.
ಬೊಚ್ಚ.
ನಾನು ಒಂದು ದೀಪ.
ಚೀಪೆ.
ಹ್ಞೂ.
ಚೂರು ಮುಂಚೆ ಬೇಡ. ಹಾಂ.
ಹೆಚ್ಚಿನ ಮಾತ ಪಾಡು ಹೆಂಗೆ ಗೊತ್ತು.
ಚೂರು ಚೀಪ್ ಹ್ಯಾಂಡ್ ಮಾರಾಯ. ಶೇ, ಒಂದು ಕೊರ್ಲೆ ಚಿಲ್ಲಿ.
ಟೂ ಸೈಡ್.
ಚಿಲ್ಲಿ ಕೊರ್ಲೆ.
ಒಂದು.
ಹ್ಞೂ.
ಐಕ್ ಉಪ್ಪಾಡೇನಾ?
ಹ್ಞೂ, ಓಕೆ, ಒಂದು ಪಾಡೊಂದಿಲ್ಲ. ಹೆಂಗೋರು ಚೀಪ ಇಲ್ಲ ಕಾಣ್.
Side side.
Piece ಎಲ್ಲೆಲ್ಲ ಆಯ್ತು ಸರಿ.
ಹಾಂ.
ಪೀಸ್ ಎಲ್ಲೆಲ್ಲ ಆಯ್ತು ಲಾಯ್ಕ್.
E R E A. ನಮ್ಮ ಚಿಲ್ಲಿ ರೆಡಿ.
ತೂ ಜಾಸ್ತಿ ಫುಲ್ ಒಂದು ತೂದಿಲ್ಲ ನಾನು.
ನಮ್ಮ
ನಮ್ಮ ಚಿಲ್ಲಿ ರೆಡಿ.
ನಮ್ಮ ಚಿಲ್ಲಿ ರೆಡಿ. ನೆಕ್ ಇತ್ತೆ ಕಾರ್ನ್ ಫ್ಲೋರ್ ಒಂದು ಪಾಡುವೇರು ಬೊರ್ಚಾತ ನಮ್ಮ ಪಾಡ್ನ. ಫುಲ್ ಡ್ರೈ ಉಂಡು.
ಕಾರ್ನ್ಫ್ಲವರ್ ಏನಕ್ಕೆ ಪಾಡು?
ಅಮ್ಮ.
ಅವು ಒಂಚೂರು ಗಸಿ ಗಸಿ ಇತ್ತಂಡ ಒಂಚೂರು ಒಂದು ಆಯರೆ ಪಾಡ್ನು.
ನಾನು ಕಬಾಬು ಎಲ್ಲೂ ಮಾಡ್ತೀನಾ?
ಹಾಂ, ಎಲ್ಲು ಮಲ್ಪುನು.
ನಾನು ಎಲ್ಲೂ ಖಾಲಿಯಾ?
ಒಂಚೂರು ಉಪ್ಪಡು ಒಂತೆ ಯಾನ್ ಒಂದು ಮಲ್ಪುವೆ. ಒಂಚೂರು ಕೊತ್ತಂಬರಿ ಸೊಪ್ಪು.
ಹ್ಞೂ, ಬನಾಲೇನು ಮೇಲೆ ಪಾಡು ಒಂಜಡೆ.
ಬಿಡಲೆ ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪು ಚೂರು ಬಾಡ್ದನು. ಸೊ ಫೈನಲಿ ಯಾನ್ ಮುಲ್ಪ ಒಂದೇ ಕಡೆ ಕೂರ್ಲು ಕೊತ್ತಂಬರಿ ಸೊಪ್ಪು ಪಾಡ್ದು ಜಾಪೆ.
ಒನ್.
ಟೇಸ್ಟ್ ತುಕನಾ?
ಅಮ್ಮ, ಜಾಪೆ ಬಂದದ.
ಟೇಸ್ಟ್ ತುಕನಾ?
ಅಮ್ಮ.
ಹ್ಞೂ.
ಜಾಪ್.
ಹಾಂ.
ಜಾಪೆ ಬಂದದ ಗೊತ್ತಲ್ಲ.
ಅದೇ.
ಒನ್.
ಹಾಂ.
ಒನ್.
ಯಾನ್ಲ ಗಹನ್ಲ ಯಾನ್ಲ ಗಹಲ್ಲ ಟೇಸ್ಟ್ ಯಾರ ಅದೇ ಬಾ.
ಸ್ಮೆಲ್.
ಯಾವತ್ತಾ ಫಸ್ಟ್ ಯಾನ್ ತೋಪೆ.
ಓಕೆ.
ಆಯ ಕೊರು ಒಂಜಿ
ಹೇಗೇನು?
ಮೇಲ್ ಮೇಲೆ.
ಚಿಲ್ಲಿ ಚೀಪೆ ಆಯ್ತನವೇ. ಆ ಡಾರ್ಕ್ ಸಾಯ್ ಸಾಸ್ ಆತ್ ಪಾಠ ಮತ್ತು ಡಾರ್ಕ್ ಸಾಯ್ ಅತ್ತ ಸಾಸ್ ಅತ್ತ.
ಪುಂಟಿಯ ಮಾರೇದೆ ಪನ್ನಗಲ.
ಏನು ಮೇ?
ಬೆಚ್ಚ.
ಎಳ್ಳು.
ಎಲ್ಲುವ ಮೆಲ್ಲದೆ ಎಲ್ಲು ಮಾತ್ರ ಗಿಪ್ಪ ಈಗ ತಿಂದ್ರೆ ಗೊತ್ತು ಜಿನ್ನೆ. ಹ್ಮ್ ಹ್ಮ್.
ಹ್ಞೂ, ಚೂರು ಖಾರ ಆತು. ಮುಂಚೆ ಕಮ್ಮಿ ಅದು.
ಉಂಜಿ ಚಿಲ್ಲಿ ಚೂರು ಪಾಡ್ದುಂಡು ಆತು.
ಹ್ಞೂ.
ಚಿಲ್ಲಿ ಚಿಲ್ಲಿ.
ಪೊಡಿ ಪೊಡಿ ಬಾಡ್ತು.
ಓ ಪೊಡಿ.
ಮುಂಚಿದ.
ಯಾನ್ ಬೊಕ ದಾದ ಪನ್ನೀರಡ.
ಹ್ಞೂ.
ಚಿಲ್ಲಿ ಪಾಡ್ದು ಅಂದು ಮುಂಚಿದೋಡಿ. ಬಟ್ ಆನಿಯನ್ ಬೇದಿನ ಬರೋ ಸ್ಲಾಯ್ಸ್ ಹಾಕು ಇದೆ. ಖಾರ ತುಂಡ ಸೇಮ್ ಹೋಟೆಲ್ದಲ್ಲ ಕನೆ ಮೈದು ಹೌದಾ? ಓಕೆ. ಎನ್ನ ಹಸ್ಬೆಂಡ್ ನನ್ನ ಮೀದ್ ದೀಪತಿಯವರು ಅತಗಾನ ಗಾಲ ಮೀತಿಜಿ. ಸೊ ಈ ಬ್ಲಾಗ್ನ ಇನ್ನೇನು ಅದೇ ಲೇಟ್ ಮೀ ಪುನತ. ಹ್ಞೂ, ಬೀಪ ಇನ್ನೇ ಈ ಲೇಟ್ ಏಪಲಾತಿಜಿ ಇಂಚ. ಈ ವ್ಲಾಗ್ ನಾನು ಏನು ಮಲ್ತೊಂದುಲ್ಲ ಇಂಥ ಚಿಲ್ಲಿ ಚಿಕನ್ ವ್ಲಾಗ್. ಈಗ ಮಲ್ತಂಡ ಈ ಒಂಚೂರು ಚಿಲ್ಲಿ ಪಾಡ್ಲೆ. ಅದು ಯಾನ್ ಮಲ್ತೀನಿ ಏನು ಮನ್ಪೊಡ್ಚಿ ಏಪಲ ನಿಕುಲು. ಇದು ಚಿಲ್ಲಿ ರೆಸಿಪಿ ಎಡ್ಡೆ ಆಯ್ತದೆ, ಎಡ್ಡೆ ಆಗ್ತದೆ ಇಜ್ಜಿ. ಬಟ್ ಎಂಕ್ ಪರ್ಸನಲಿ ಎಂಕ್ ಚೀಪೆಸ್ಟ್ ಇಜ್ಜಿ.
ಚೀಪೆ.
ಒಂಜಿ ಅದೊಂಚೂರು ಚೀಪೆ ಏನು.
ಚೀಪೆ ಚೀಪೆ.
ಹ್ಞೂ.
ಚೀಪೆ.
ಅವು ಎಂಚ ಚೀಪೆ ಏನು ಗೊತ್ತುಜ್ಜಿ. ಯಾನ್ ಏನು ಪಾಡ್ನಿ.
ಹಾಗಲಕಾಯಿ ಫ್ರಿಜ್ ಇದಾಂಡ್. ಯಾನ್ hot chilli sauce, tomato ketchup ಪಣ್ಣಿ ಅವೇತಾ ಚಿಲ್ಲಿ ಸಾಸ್.
ಚೂರು ಪಾಡೋಡು ಕೊಂಚ ಚಿಲ್ಲಿ ಸಾಸ್ ಬೇತೆ, ಚಿಲ್ಲಿ ಸಾಸ್ ಬೇತೆ.
ಯಾನ್ ಉಂದು ಬಣ್ಣಿ, ಟೊಮೆಟೊ ಚಿಲ್ಲಿ ಕೆಚಪ್ ಅವು ಬಣ್ಣಿ.
ಅವಳು ಹಾಕು.
ಆಪುಂಡು, ಬಟ್
ಊಟ ಜಾಸ್ತಿ ಜಾಸ್ತಿ ಅನ್ನ ಪಾಡ್ನಿ.
ಈರು ದಾಲ ಬಂಡಿಜಾರ್ ಪಾಡ್ನ.
ಪಂಡೆ ಯಾವ ಯಾವ ಜಗೆ ಅಂಡೆ.
ಇಜ್ಜಿ, ಯಾನ್ ಯಾವಕ್ಕೆ ನೀರ್ ಮಂತಿನಿ ಇಜ್ಜಿ. ಓಕೆ.
ದಾ ಮೇರೆ ಈತೆ.
ಅಂದಿ ಅಂದ ಅದ ಏರು ಅದ ಬೊಕ ತುಲಿ ಮಗ. ಇಂಥ ಬ್ಲಾಗ್ ನಾನು ಏನು ಮಲ್ತೊಂದುಲ್ಲೆ. ನನ್ನ ಎಲ್ಲೆ ಗಹನ್ನ ಶಾಪಿಂಗ್ ಎಲ್ಲೆ ಉಂಡ, ಶಾಪಿಂಗ್ ಎಲ್ಲೆ ಪೋಡು.
ಎಲ್ಲ ಸೋಮವಾರ, ಎಲ್ಲ ಸೋಮವಾರ, ಎಲ್ಲ ಅಂಗಾರೆ.
ಹಂಗಾರೆ ಬಡ್ಡೆ ಆತ ಗೊತ್ತುಜಿ ಏನಂದ್ರೆ. ಈ ಬ್ಲಾಗ್ ನಾನು ಏನು ಮಲ್ತೊಂದುಲ್ಲೆ. ಇಂಥ ಬ್ಲಾಗ್ ಇಷ್ಟ ಲೈಕ್ ಬರಲಿ, ಶೇರ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡಲಿ. ನಮಸ್ತೆ.